ಜನಸೇವಕ ಸುದ್ದಿ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಲಬಾಗಿಲು ಮುಳಬಾಗಿಲು. ಮಾನವ ಸೇವೆಯೇ ಮಾಧವ ಸೇವೆ. ಅಖಿಲ್ ಸೇವಾ ಟ್ರಸ್ಟ್ ಹಾಗೂ ಅಖಿಲ್ ನಿರಾಶ್ರಿತರ ಆಶ್ರಮ, ಸಿದ್ಧಾರ್ಥ ನಗರ, ಮುಳಬಾಗಿಲು, ನರಸಿಂಹ ತೀರ್ಥ ದೇವಾಲಯ, ರಾಷ್ಟ್ರೀಯ ಹೆದ್ದಾರಿ 75ರ ಬಳಿ ನಿರ್ಗತಿಕರ, ವಯೋವೃದ್ಧರ, ಅನಾಥರ ಬಾಳಲ್ಲಿ ಬೆಳಕನ್ನು ನೀಡಲು ಪ್ರಾರಂಭವಾಗುತ್ತಿರುವ ಸಾಮಾಜಿಕ ಸೇವಾ ಸಂಸ್ಥೆ ಅಖಿಲ್ ನಿರಾಶ್ರಿತರ ಆಶ್ರಮ. ಈ ಸಂಸ್ಥೆ ಇದೇ ತಿಂಗಳ 21ರಂದು ಪ್ರಾರಂಭವಾಗುತ್ತಿದ್ದು, ಅನಾಥರ ಬಾಳಿಗೆ ಬೆಳಕು ನೀಡಲು ಮುಂದಾಗಿದ್ದು, ತಾಲೂಕಿನ ನಾಗರಿಕರ ಗಮನಕ್ಕೆ ಇಂತಹ ವ್ಯಕ್ತಿಗಳು ಕಂಡು ಬಂದಲ್ಲಿ ಈ ಸಂಸ್ಥೆಯ ಗಮನಕ್ಕೆ ತಿಳಿಸಲು ಮನವಿ ಮಾಡುತ್ತಿದ್ದು, ಅಂತವರ ಸೇವೆಗೆ ಸಿದ್ಧವಾಗಿರುವ ಅಖಿಲ್ ನಿರಾಶ್ರಿತರ ಆಶ್ರಮದ ಜೊತೆ ನಾವು ನೀವು ಎನ್ನದೆ ಸರ್ವರು ಸಹಕರಿಸಬಹುದು.
ನಮಸ್ತೆ, ನಾನು ಅರುಣಾವತಿ ಅಂತ ಮಾತಾಡ್ತಾ ಇದ್ದೀನಿ. ಅಖಿಲ್ ಸೇವಾ ಟ್ರಸ್ಟ್ ನ ಅಧ್ಯಕ್ಷರಾಗಿದ್ದೇನೆ. ಮತ್ತೆ ಉಪಾಧ್ಯಕ್ಷರು ಬಂದು ಸುಬ್ರಹ್ಮಣ್ಯ ಅವರು. ನಾವು ಇಲ್ಲಿ ಅನಾಥಾಶ್ರಮ ನಡೆಸಬೇಕೆಂದು ನರಸಿಂಹತೀರ್ಥ ಸಿದ್ಧಾರ್ಥ ನಗರದಲ್ಲಿ ಅಖಿಲ್ ನಿರಾಶ್ರಿತ ಆಶ್ರಮವನ್ನು ಸ್ಥಾಪನೆ ಮಾಡಿದ್ದೇವೆ. ವೃದ್ಧರಾಗ್ಲಿ, ಅಂಗವಿಕಲರು ಮತ್ತೆ ಅನಾಥ ಮಕ್ಕಳನ್ನು ನಿಮಗೆ ಕಂಡು ಬಂದಲ್ಲಿ ನಮಗೆ ಮಾಹಿತಿಯನ್ನು ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇವೆ. ಇಲ್ಲಿ ಯಾವುದೇ ರೀತಿಯ ಅನುಕೂಲಗಳಿಲ್ಲದೆ ವೃದ್ಧರಾಗಲಿ, ಅನಾಥ ಮಕ್ಕಳಾಗಲಿ, ಪಾಪ ಅಲ್ಲಿ ಇಲ್ಲಿ ಇರ್ತಾರೆ. ಬಟ್ ತಂದೆ ತಾಯಿಗಳು ಅಂಗವಿಕಲರು ಇರ್ತಾರಲ್ಲ, ಅವ್ರನ್ನ ಏನೇ
ನಮಸ್ಕಾರ. ಮೊದಲನೇದಾಗಿ ನಮ್ಮ ಎಲ್ಲ ಕನ್ನಡಿಗರ ವಂದಿಸುತ್ತಾ, ಈ ಅಖಿಲ್ ಸೇವಾ ಟ್ರಸ್ಟ್ ಅಲ್ಲಿ ನಾನು ಸಂಸ್ಥಾಪಕನಾಗಿ ಕಾರ್ಯವನ್ನು ಮುಂದೆ ನಿರ್ವಹಿಸ್ತಾ ಇದ್ದೀನಿ. ಈ ಟ್ರಸ್ಟಿನ ಒಂದು ಮುಖ್ಯ ಉದ್ದೇಶ ಏನು ಅಂದ್ರೆ, ನಾವು ಕೆಲವು ವರ್ಷಗಳಿಂದ, ಒಂದು 3-4 ವರ್ಷಗಳಿಂದ ಸಣ್ಣ ಪುಟ್ಟ ಒಂದು ಜನ ಉಪಯೋಗ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಇವಾಗ ನಮ್ಮ ಕೀಲೊಳ್ಳಿ ಸತೀಶನ್ನ ಹಾಗೂ ಮೆಕ್ಯಾನಿಕ್ ಸೀನನ್ನ ಅವರ ಮೇರೆಗೆ ಈ ಒಂದು ಅಖಿಲ್ ನಿರಾಶ್ರಿತರ ಆಶ್ರಮವನ್ನು ಸ್ಥಾಪಿಸಿ, ಯಾವುದೇ ರೀತಿಯ ಸೌಲಭ್ಯಗಳಿಲ್ಲದೆ ಇರತಕ್ಕಂತಹ ವೃದ್ಧರಾಗಿರ್ಬೋದು, ಅಂಗವಿಕಲರಾಗಿರ್ಬೋದು, ಅನಾಥ ಮಕ್ಕಳಾಗಿರ್ಬೋದು, ಈ ತರ ಇರೋರಿಗೆ ಇಲ್ಲಿ ನಿತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾಗಿ ಒದಗಿಸಿ ಕೊಡುವುದಾಗಿ ನಾವು ತೀರ್ಮಾನ ತಗೊಂಡು ಈ ಒಂದು ಅಖಿಲ್ ನಿರಾಶ್ರಿತರ ಆಶ್ರಮವನ್ನು ಸ್ಥಾಪಿಸಿದ್ದೇವೆ.
ನಮಸ್ಕಾರ. ಅಖಿಲ್ ಸೇವಾ ಟ್ರಸ್ಟ್ ಅಂತ ಸುಮಾರು ಒಂದು 3 ವರ್ಷ ಆಗಿದೆ ಇದನ್ನ ರಿಜಿಸ್ಟರ್ಡ್ ಆಗಿ. 3 ವರ್ಷಗಳಿಂದ ಕೂಡ ಸತತವಾಗಿ ಇದನ್ನ ಏನಾದರೂ ಒಂದು ಮಾಡಬೇಕು ಅನ್ನೋ ಧ್ಯೇಯೋದ್ದೇಶ ಇಟ್ಕೊಂಡು ನಮ್ಮ ಈ ಒಂದು ಅಖಿಲ್ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಅರುಣಾವತಿರವರು ಹಾಗೂ ಅವರ ಹಸ್ಬೆಂಡ್ ಸುರೇಶ್ ಅವರು ಹಾಗೂ ಅದು ಸಂಬಂಧಪಟ್ಟ ಎಲ್ಲ ಪದಾಧಿಕಾರಿಗಳು ಕೂಡ ಇದನ್ನ ಒಂದು ಏನಾದರೂ ಜನಸೇವೆಗೆ ತಗೊಂಡು ಬರಬೇಕು, ಏನಾದ್ರು ಒಂದು 10 ಜನಕ್ಕೆ ಇಲ್ಲಿ ಸಹಾಯ ಸಿಗಬೇಕು ಅನ್ನೋ ಆಲೋಚನೆ ಇಟ್ಕೊಂಡು ಈ ಅಖಿಲ್ ಸೇವಾ ಟ್ರಸ್ಟ್ ವತಿಯಿಂದ ಈ 2-3 ವರ್ಷಗಳಿಂದ ಕೂಡ ಸಣ್ಣ ಪುಟ್ಟ ಅವೇರ್ನೆಸ್ ಕಾರ್ಯಕ್ರಮಗಳು, ಜನಕ್ಕೆ ಏನೋ ಒಂದಷ್ಟು ಸಹಾಯ ಮಾಡ್ತಕ್ಕಂಥದ್ದು ಅದು ಇದು ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಈಗ ಅಖಿಲ್ ಸೇವಾ ಟ್ರಸ್ಟ್ ಅಡಿಯಲ್ಲೇ ಈಗ ಅಖಿಲ್ ನಿರಾಶ್ರಿತರ ಆಶ್ರಮ ಅಂತ ಒಂದು ಮಾಡಿ ಒಂದು 10 ಜನ ನಿರ್ಗತಿಕರಿಗೆ, ಬಡವರಿಗೆ, ಯಾರು ಆಶ್ರಯ ಇಲ್ಲದೆ ಇರ್ತಕ್ಕಂಥವ್ರಿಗೆ, ಅನಾಥ ಮಕ್ಕಳಿಗೆ, ಮತ್ತೆ ಯಾರ ಆಶ್ರಯನೂ ಇಲ್ಲದೆ ಇರ್ತಕ್ಕಂಥ ಈ ವಿಕಲಾಂಗರು ಇಂಥವ್ರು ಯಾರಿದ್ದಾರೆ ಅಂಥವ್ರಿಗೆ ಒಂದಷ್ಟು 10 ಜನ ಒಂದಷ್ಟು ಜನಕ್ಕೆ ಪಾಲನೆ ಪೋಷಣೆ ಮಾಡಬೇಕು, ಈ ಟ್ರಸ್ಟ್ ವತಿಯಿಂದ ಅವ್ರಿಗೆ ಸೇವೆ ಕೊಡಬೇಕು ಅಂತ ಉದ್ದೇಶ ಇಟ್ಕೊಂಡು ಇವತ್ತು 21ನೇ ತಾರೀಕು ಭಾನುವಾರ ಅಧಿಕೃತವಾಗಿ ಈ ಒಂದು ಅಖಿಲ್ ನಿರಾಶ್ರಿತ ಆಶ್ರಮವನ್ನ ನಮ್ಮ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಕೂಡ ಅಧಿಕೃತವಾಗಿ ಅವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ. ಆ ಪ್ರಾರಂಭ ಮಾಡ್ತಾ ಇರೋ ಕಾರಣಕ್ಕಾಗಿ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ಕೂಡ ಈ ಸಂದರ್ಭದಲ್ಲಿ ಮನವಿ ಮಾಡೋದೇನೆಂದ್ರೆ, ನಮ್ಮ ಮುಳಬಾಗಲ್ ತಾಲೂಕಿನ ವ್ಯಾಪ್ತಿಯಲ್ಲಿ ಮುಖ್ಯವಾಗಿ ಯಾರಾದ್ರೂ ಅಂತವ್ರು ಕಂಡು ಬಂದಲ್ಲಿ ಈಗಾಗಲೇ ನಾವು ಕರಪತ್ರ ಬಿಟ್ಟಿದ್ದೀವಿ, ವಾಲ್ ಪೋಸ್ಟರ್ಸ್ ಎಲ್ಲ ಕೂಡ ಟ್ರಸ್ಟ್ ವತಿಯಿಂದ ಬಿಟ್ಟಿದ್ದಾರೆ. ಅಲ್ಲಿರ್ತಕ್ಕಂಥ ಮೊಬೈಲ್ ಸಂಖ್ಯೆಗಳಿಗೆ ಕರೆ ಮಾಡಿ ಅವರ ಮಾಹಿತಿಯನ್ನು ಕೊಟ್ರೆ ಇವರೇ ಹೋಗಿ ಕರ್ಕೊಂಬರೋದು ಅಥವಾ ಅವರೇ ತಂದು ಬಿಟ್ಟರು ಕೂಡ ಏನೋ ಅವ್ರಿಗೆ ಇಲ್ಲಿ ಸರ್ವಿಸ್ ಸಿಗ್ತದೆ, ಅವ್ರಿಗೆ ಇಲ್ಲಿ ಆಶ್ರಯ ಸಿಗ್ತದೆ, ಅವ್ರಿಗೆ ಏನ್ ಬೇಕೋ ಎಲ್ಲಾ ರೀತಿಯ ಒಂದು ಸೌಲಭ್ಯಕ್ಕೆ ಕೂಡ ಅಖಿಲ್ ಸೇವಾ ಟ್ರಸ್ಟ್ ವತಿಯಿಂದ ಮಾಡೋದಕ್ಕೆ ಎಲ್ಲ ಕೂಡ ಸಿದ್ಧತೆಗಳಾಗಿದೆ. ಆ ಕಾರಣಕ್ಕಾಗಿ ಎಲ್ಲ ಬಂಧುಗಳು ಕೂಡ ಈ ಒಂದು ಇದರ ಸದುಪಯೋಗ ಪಡ್ಕೋಬೇಕು ಮತ್ತು ಅಂತ ನಿರಾಶ್ರಿತರಿಗೆ ಆಶ್ರಯ ಕಲ್ಪಿಸಲು ತಾವು ಕೂಡ ಕೈ ಜೋಡಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ. ಅಖಿಲ್ ಸೇವಾ ಟ್ರಸ್ಟಲ್ಲಿ ನಾನು ಒಬ್ಬ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಅಖಿಲ್ ಸೇವಾ ಟ್ರಸ್ಟನ್ನು ಸ್ಥಾಪನೆ ಮಾಡಿದ ಸಂಸ್ಥಾಪಕರಾದ KV Suresh ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೂ ಅದೇ ರೀತಿ ಈ ಟ್ರಸ್ಟ್ನ ಅಧ್ಯಕ್ಷರಾಗಿ ಅರುಣಾವತಿ ಅಂದ್ಬಿಟ್ಟು ನಮ್ಮಕ್ಕ ಅವರು ಇದ್ದಾರೆ, ಅವ್ರಿಗೂ ಸಹ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಹಾಗೂ ಅದೇ ರೀತಿ ಉಪಾಧ್ಯಕ್ಷರಾದ ವೆಂಕಟರಮಣ್ಣ ಇದ್ದಾರೆ, ಅವ್ರಿಗೂ ಸಹ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಖಜಾಂಚಿಯಾಗಿ ಸುರ್ಮಣ್ಣ ಇದ್ದಾರೆ, ಅವ್ರಿಗೂ ಸಹ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ನಾನು ಹೇಳ್ತೀನಿ. ಈ ಒಂದು ಟ್ರಸ್ಟ್ನ ಮೂಲ ಉದ್ದೇಶ ಏನಂದ್ರೆ, ಮುಳಬಾಗಲ್ ತಾಲೂಕಿನ ಜನತೆ ಹಾಗೂ ಕೋಲಾರ ಜಿಲ್ಲೆ ಎಲ್ಲ ವ್ಯಾಪ್ತಿಯ ಸಾರ್ವಜನಿಕರು ವಿನಂತಿ ಮಾಡೋದೇನೆಂದ್ರೆ, ಯಾರೇ ಆಗಿರ್ಬೋದು, ಅನಾಥ ಮಕ್ಕಳಾಗಿರ್ಬೋದು, ವಯೋವೃದ್ಧರಾಗಿರ್ಬೋದು, ಬೇರೆ ಬೇರೆ ಅವ್ರಿಗೆ ಆಶ್ರಯ ಇಲ್ದೇರಾಗಿರ್ಬೋದು, ಸೂರು ಇಲ್ದೇರಾಗಿರ್ಬೋದು, ಯಾರನ್ನ ಆಗಿರ್ಲಿ ಅವ್ರಿಗೆ ಆಶ್ರಯ ಕೊಡಬೇಕು ಅಂತ ಒಂದು ಇದರ ಉದ್ದೇಶ. ಮುಳಬಾಗಲ್ ತಾಲೂಕಿನಲ್ಲಿ ಇತ್ತೀಚಿನ ಮಟ್ಟಿಗೆ ನಾನು ನೋಡ್ತಾ ಇದ್ದಂಗೆ ನಿಮ್ಮ ಪೇಪರ್ ಮೀಡಿಯಾದಲ್ಲೇ ಬರ್ತಾ ಇದೆ, ಅಲ್ಲಿಗಳಲ್ಲಿ ಯಾವ ಥರ ವಾತಾವರಣ ಇದೆ, ನಮ್ಮ ಈ ದೇಶದಲ್ಲಿ ಯಾವ ಥರ ವಾತಾವರಣ ಇದೆ ಅಂತ. ಅದನ್ನು ನೋಡ್ಬಿಟ್ಟು ಹಸುವು ಮುಕ್ತ ಸಮಾಜದ ಕಡೆ ನಮ್ಮ ನಡೆ ಅಂದ್ಬಿಟ್ಟು ಅದೊಂದು ನಮ್ಮ ಉದ್ದೇಶ, ಮೂಲ ಉದ್ದೇಶ ಆಗಿದೆ. ಆದ್ರಿಂದ ಇದನ್ನ ಈ ಟ್ರಸ್ಟ್ನ ಅಖಿಲ್ ಸೇವಾ ಟ್ರಸ್ಟ್ನ ಕಡೆಯಿಂದ ಅಖಿಲ್ ನಿರಾಶ್ರಿತರ ಆಶ್ರಮವನ್ನು ಸ್ಥಾಪನೆ ಮಾಡಿದೆ ನಮ್ಮ ಸಂಸ್ಥಾಪಕರು. ಇದನ್ನ ಒಂದು 3-4 ವರ್ಷಗಳಿಂದ ಅದನ್ನ ಮಾಡಬೇಕು ಅಂತ ಅವ್ರ ಕನಸಾಗಿತ್ತು. ಆ ಕನಸು ಇವಾಗ ನನಸಾಗಿದೆ ಅಂತ ಅವ್ರಿಗೆ ನನಸಾಗಿದೆ ಅಂತ ನಾವು ಅನ್ಕೋಬಹುದು. 21/7/2024 ಭಾನುವಾರ ಬೆಳಗ್ಗೆ 10 ಗಂಟೆಗೆ ಪ್ರಾರಂಭ ಆಗುತ್ತೆ. ಅವತ್ತಿನಿಂದ 21ರಿಂದ ಅವತ್ತಿನಿಂದ ಏನೇನು ಸೌಲಭ್ಯ ಇದೆ ಎಲ್ಲ ಸೌಲಭ್ಯಗಳನ್ನು ಈ ಆಶ್ರಮವನ್ನು ಒದಗಿಸೋಕೆ ರೆಡಿ ಇದ್ದಾರೆ ನಮ್ಮ ಸಂಸ್ಥಾಪಕರು. ಅದಕ್ಕೆ ಸಾರ್ವಜನಿಕರು ಮನವಿ ಮಾಡೋದಂದ್ರೆ, ಇಂಥವ್ರು ಅನಾಥ ಮಕ್ಕಳಾಗಿರ್ಬೋದು, ಅನಾಥ ವಯೋವೃದ್ಧರಾಗಿರ್ಬೋದು, ಅಂಗವಿಕಲರಾಗಿರ್ಬೋದು, ಪ್ರತಿ ಯಾರನ್ನಾಗಿರ್ಬೋದು, ಆಶ್ರಯ ಇಲ್ಲದೆ ಅಂಥವ್ರು ನಾವು ಕರಪತ್ರಗಳನ್ನ ಹಂಚಿದ್ದೀವಿ, ವಾಲ್ ಪೋಸ್ಟ್ ಹಾಕಿದ್ವಿ, ಬ್ಯಾನರ್ಸ್ ಹಾಕ್ಸಿದ್ದೀವಿ, ಪ್ರೆಸ್ ಮೀಡಿಯಾ ಮಾಡಿ ಮೀಡಿಯಾ ಪ್ರೆಸ್ ಕೇಳ್ಕೊಂತ ಇದ್ದೀವಿ. ಹೆಚ್ಚಿನ ಮಾಹಿತಿಗೆ ನಾವು ಕೆಳಗಡೆ ನಂಬರ್ ಕೊಟ್ಟಿದ್ದೀವಿ, ನಂಬರ್ ಮೊಬೈಲ್ ಸಂಖ್ಯೆಯನ್ನ, ಆ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನೋಂದಣಿ ಆಗಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ ಹೇಳ್ಬಿಟ್ಟು ಅಖಿಲ್ ಸೇವಾ ಟ್ರಸ್ಟ್ ಅಲ್ಲಿ ಉಪಾಧ್ಯಕ್ಷನಾಗಿ ಸೇವೆ ಮಾಡೋದಕ್ಕೆ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಈ ಟ್ರಸ್ಟಿನ ಉದ್ದೇಶ ಏನಪ್ಪ ಅಂದರೆ, ಈ ಮುಳಬಾಗ್ಲಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಹೊಸಕೋಟೆ, ಕೋಲಾರ, ಬೆಂಗಳೂರು ಕಡೆ ನಾವು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಿ. ಈ ಹೋದಾಗ ಬಸ್ ಸ್ಟ್ಯಾಂಡ್ಗಳಲ್ಲಿ ಪಾಪ ಅಜ್ಜಿಯಂದರು ಮಲ್ಕೊಂಡು ನಡೆದಾಡ್ತಾ ಇರ್ತಾರೆ ಅವರು. ಅವರಿಗೆ ಅಂಥವ್ರಿಗೆ ನಾವಿಲ್ಲಿ ಆಶ್ರಯ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಉದ್ದೇಶದಿಂದ ಇಲ್ಲಿ ಮಾಡಿದ್ದೀವಿ. ಅದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳು, ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕರು ಹಾಗೂ ನಮ್ಮ ಸತೀಶ್ ಅಣ್ಣ ಅವರು ಎಲ್ಲ ಒಟ್ಟುಗೂಡಿಸಿ ನಾವು ಈ ಟ್ರಸ್ಟ್ನ ಮೂಲಕವನ್ನು ಉದ್ಘಾಟನೆ ಮಾಡಿದ್ದೀವಿ. ಆದರೂ ಒಂದು 3-4 ವರ್ಷ ಆಯಿತು ಉದ್ಘಾಟನೆ ಮಾಡಿ ಈ ಕಾರ್ಯವನ್ನು ಮಾಡೋಕ್ಕಾಗ್ತದೆ. ಯಾಕೆಂದರೆ ರಸ್ತೆ ಅಭಿವೃದ್ಧಿ ಇಲ್ಲ, ಬರೋಕ್ಕೆ ಹೋಗೋಕ್ಕೆ ರಸ್ತೆ ತೊಂದರೆ ಇತ್ತು. ಹಾಗಾಗಿ ಟ್ರಸ್ಟು ಹಾಸಿಗೆಗಳು ಅವೆಲ್ಲ ಏನೂ ಇರಲಿಲ್ಲ ಆವಾಗ. ಈಗೆಲ್ಲ ನಾವು ಇದು ಮಾಡಿದ್ದೀವಿ, ಎಲ್ಲ ಡೋನರ್ಸ್ ಎಲ್ಲ ಕೊಟ್ಟಿದ್ದಾರೆ, ಕೆಲವರು ಇನ್ನೂ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಎಲ್ಲ ಮಾಡಬೇಕು ಅಂತ ಇದ್ದೀವಿ. ಮುಂದಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಿ ಈ ಕಾರ್ಯವನ್ನು ಏನು ಇದು ಮಾಡ್ತೀರಾ, ನೀಟಾಗಿ ಅಚ್ಚುಕಟ್ಟಾಗಿ ಎಲ್ಲ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಎಲ್ಲ ಮನವಿ ಮಾಡ್ಕೊತೀನಿ. ಇನ್ನೊಂದು ಮುಖ್ಯ ವಿಷಯ ಏನಂದರೆ, ಯಾರಾದರೂ ಸಹಾಯ ಮಾಡಬೇಕು ಅಂದರೆ ನಮ್ಮ ಇದರಲ್ಲಿ ಕರಪತ್ರದಲ್ಲಿ ನಂಬರ್ ಇದೆ, ದಯವಿಟ್ಟು ಅದಕ್ಕೆ ಫೋನ್ ಮಾಡಿಸಿ ನಮಗೆ ಒಂದು ಸಹಾಯ ಮಾಡಿ, ಟ್ರಸ್ಟಿಗೆ ಸಹಾಯ ಮಾಡೋಕ್ಕೆ ಒಂದು ಅವಕಾಶ ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.